ಅವರೇ ಒಂದು ಎಕ್ಸ್ಟ್ರೀಮ್ ವಂಡರ್ಫುಲ್ ಪರ್ಸನ್ ಎಕ್ಸ್ಟ್ರೀಮ್ ಅಷ್ಟು ಒಂದು ಡೌನ್ ಟು ಅತ್ ಪರ್ಸನ್ನ ನಾವು ನೋಡಬೇಕು ನಮ್ಮ ಜೊತೆಯಲ್ಲೆಲ್ಲ ಅಷ್ಟು ಸಲಿಗೆಯಿಂದ ಮಾತಾಡ್ತಾರೆ ನಮ್ಮ ಮನೆಯವರೇ ನಮ್ಮ ಸ್ನೇಹಿತರೆ ಅನ್ನೋ ಹಾಗೆ ಅವ್ರು ಮಾತಾಡ್ತಾರೆ ಅಂತಂದರೆ ಅದಕ್ಕೆ ಒಂದು ಬೇರೆ ವಾರನೇ ಬೇಕು ಬೇರೆ ಎನರ್ಜಿನೇ ಬೇಕು ಅದು ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ ಅದನ್ನು ಮಾಡ್ತಿರೋದಕ್ಕೆ ಆ್ಯಕ್ಚುಲಿ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ನೀವು ಪ್ರತಿ ವಾರ ನಮಗೋಸ್ಕರ ನಿಂತ್ಕೊಂಡು ಅಷ್ಟು ಹೊತ್ತು ಮಾತಾಡೋದು ನಮಗೆ ತಿಳಿ ಹೇಳೋದು ಇದೆಲ್ಲವೂ ನಮಗೆ ತುಂಬ ಅನಿಸುತ್ತೆ ಭಾಳ ಸರಿ ನಾವಲ್ಲೂ ಕೂಡ ಹೇಳಿದ್ದೀವಿ ಥ್ಯಾಂಕ್ ಯು ಸೋ ಮಚ್ ಸರ್ ಮಾತನೇ ಅದು ಭಾಳ ಭಾಳ ತೂಕ ಇರುವಂಥ ಮಾತುಗಳು ಆ ಮಾತು ಒಂದೊಂದು ಜೊತೆ ಚುಚ್ಚುತ್ತೆ ಜೊತೆ ಲೈಕ್ ಇಟ್ಸ್ ಸೋ ಡೀಪ್ ತುಂಬ ಡೈರೆಕ್ಟಾಗಿ ಬರುತ್ತೆ ಅದು ಎಷ್ಟು ಸಾಫ್ಟಾಗಿ ಹೇಳಿದ್ರು ನಮಗೆ ನಾಟುತ್ತೆ ನಮಗೆ ಗೊತ್ತಾಗುತ್ತೆ ಇದನ್ನೇ ಹೇಳ್ತಿದ್ದಾರೆ ಇವರು ಅಂತ ಸೊ ದಟ್ಸ್ ಒನ್ ಗುಡ್ ಥಿಂಗ್ ಅಬೌಟ್ ಹಿಮ್ ಒನ್ ಅಲ್ಲ ದ ಬೆಸ್ಟ್ ಥಿಂಗ್ ಅಬೌಟ್ ಹಿಮ್ ಸ್ಟೈಲಿಂಗ್ ಅಂತ ಬಂದಾಗ ಅವ್ರು ನಿಂತ್ಕೊಳ್ಳೋದೇ ಒಂದು ಡಿಫ್ರೆಂಟಾಗಿ ನಿಂತ್ಕೊತಾರೆ ಆ ಒಂದು ಸ್ಟೈಲ್ನ ಯಾರು ಎಷ್ಟೇ ಕಾಪಿ ಮಾಡೋಕ್ಕೆ ಟ್ರೈ ಮಾಡಿದ್ರು ಅದು ಅಷ್ಟ್ರ ಮಟ್ಟಿಗೆ ಬರೋಕ್ಕೆ ಸಾಧ್ಯವೇ ಇಲ್ಲ ಒರಿಜಿನಲ್ ಇಸ್ ಆಲ್ವೇಸ್ ಅನ್ ಒರಿಜಿನಲ್ ಥಿಂಗ್ ಅಂತ ಆ ಒಂದು ಒರಿಜಿನಲ್ ವೇ ಆಫ್ ಸ್ಟ್ಯಾಂಡಿಂಗ್ ಐ ಡೋಂಟ್ ಥಿಂಕ್ ಯಾರಿಗೂ ಬರುತ್ತೆ ಅಂತ ತುಂಬ ಜನ ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ ನೋಡಿದೀನಿ ಕೂಡ ಬಟ್ ಆ ಸ್ವ್ಯಾಗ್ ಎಲ್ರಿಗೂ ಬರಲ್ಲ ಆ್ಯಂಡ್ ಯಾವುದೇ ಒಂದು ಕಾಸ್ಟ್ಯೂಮ್ ಯಾವುದೇ ರೀತಿಯಾದ ಒಂದು ಕಾಸ್ಟ್ಯೂಮ್ನ ನಾವು ಕ್ಯಾರಿ ಮಾಡಬೇಕು ಅಂತಂದರೆ ಅದು ವಿದಿನ್ ಇನ್ ಬಿಲ್ಟ್ ಇರಬೇಕು ಆ ಇನ್ ಬಿಲ್ಟ್ ಸ್ಟೈಲಿಂಗ್ ಅವರಲ್ಲಿದೆ ಅಂದರೆ ಒಂದು ಯಾವುದೇ ಒಂದು ಫ್ಯಾಬ್ರಿಕ್ ಸುಮ್ಮನೆ ಒಂದು ಬಟ್ಟೆ ಹಿಂಗೆ ಫ್ಯಾಬ್ರಿಕ್ನ ಅವ್ರಿಗೆ ಹಿಂಗೆ ಕೊಟ್ಟರು ಅನ್ನೋ ಅದನ್ನು ಕ್ಯಾರಿ ಮಾಡುವಂಥ ಒಂದು ತಾಕತ್ತು ಅವ್ರಿಗಿದೆ ಅದು ಅವ್ರಿಗೆ ಮಾತ್ರ ಸಾಧ್ಯ ಸೊ ಹೀ ಹೀಸ್ ಏನು ಪದಗಳೇ ಇಲ್ದಿರೋ ಒಂದು ಸ್ವ್ಯಾಗ್ನ ತೋರಿಸುವಂಥ ಒಂದು ವ್ಯಕ್ತಿ ಅಂತ ಹೇಳ್ಬೋದು ನಾನು ಬಿಗ್ ಬಾಸ್ ಮನೆಯಿಂದ ಬಂದಾಗ ನೋಡಿದಂಥ ಮೊದಲನೇ ವಿಷಯ ಬೇಸ್ ತುಂಬ ಅಂದರೆ ತುಂಬ ಜಾಸ್ತಿ ಇದೆ ತನಿಷಾ ಅಂತಂದರೆ ಒಬ್ಬ ಆರ್ಟಿಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಮನೆ ಮಗಳು ಅಂತ ಹೇಳ್ತಾರೆ ಸೊ ಆ ಲೆವೆಲ್ಗೆ ಒಂದು ಫ್ಯಾನ್ ಬಿಸ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ ನನಗೆ ಬಿಗ್ ಬಾಸ್ ಸೋ ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ ಬಿಗ್ ಬಾಸ್ ಸೀಸನ್ ಟೆನ್ ಇದರಲ್ಲಿ ನಾನು ತನಿಷ ಆಗಿ ಹೋದೆ ಹೋಗಿ ಒಂದಷ್ಟು ಕೆಲಸಗಳನ್ನು ಮಾಡಿದೆ ಧ್ವನಿ ಎತ್ತಿದೆ ಮಾತಾಡಿದೆ ಕೂಗಾಡಿದೆ ಜಗಳ ಮಾಡಿದೆ ನೊಂದ್ಕೊಂಡೆ ಪ್ರೀತಿ ಗಳಿಸಿದೆ ಬೆಂಕಿ ಅಂತ ಹೆಸರು ತಗೊಂಡೆ ಮುಂದೆ ನಾನು ಏನೇ ಮಾತಾಡಬೇಕು ಅಥವಾ ಏನೇ ವಿಚಾರಗಳನ್ನು ನನ್ನ ಜೀವನದಲ್ಲಿ ಅಳ್ವಡಿಸ್ಕೋಬೇಕು ಅಂತಂದರೆ ಇಲ್ಲಿ ನಡೆದಂಥ ಯಾವುದಾದ್ರೂ ವಿಚಾರಗಳನ್ನು ಒಂದು ಸತಿ ಯೋಚನೆ ಮಾಡಿ ನಾನು ಮುಂದಿನ ನಿರ್ಧಾರಗಳನ್ನು ತಗೊಳ್ಬೇಕು ಮುಂದಿನ ನಿರ್ಧಾರಗಳನ್ನು ತಗೊಂಡ ಮೇಲೆ ಅದರ ರಿಸಲ್ಟ್ ಏನಾಗುತ್ತೆ ಅನ್ನೋದನ್ನು ಒಂದು ಸತಿ ವರ್ಕ್ ಆದರೂ ಮಾಡಿ ನಾನು ಸ್ಟೆಪ್ ತೊಗೊಳ್ಬೇಕು ಅನ್ನೋದನ್ನು ನನಗೆ ಬಿಗ್ ಬಾಸ್ ಕಲಿಸಿದೆ ಸೊ ತನಿಷ ಆಗಿ ಹೋಗಿ ಬೆಂಕಿಯಾಗಿ ಹೊರಗೆ ಬಂದು ಜನರ ಪ್ರೀತಿನ ಗಳಿಸಿ ಬಿಗ್ ಬಾಸ್ ಮನೆಯ ಲೇಡಿ ಬಾಸ್ ಅಂತ ಅನ್ನಿಸ್ಕೊಂಡು ಮನೆ ಮಗಳಾಗಿರೋದಕ್ಕೆ ನನಗೆ ತುಂಬ ಖುಷಿ ಇದೆ ಇದನ್ನು ನಾನು ಯಾವತ್ತೂ ಮರೆಯಲ್ಲ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಕಲರ್ಸ್ ಕನ್ನಡ ವಾಹಿನಿ ಬಿಗ್ ಬಾಸ್ ತಂಡಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು